ನೋಡಕ್ಕೆ PVR theatre ಇದ್ದಂಗದೆ, ಕುಡಿಯೋಕೆ ಒಂದು ತೊಟ್ಟು ನೀರಿಲ್ಲ. Hello, excuse me, water please. Mineral ಅಂದ್ರೆ
General ಅಂದ್ರೆ ಲೆಟ್ರಿನ್ಗೆ.
ಬೊಕ್ಕೆ ಐಸ್ ಕ್ರೀಮು 700 ರೂಪಾಯಿ. ಅವಳಿಗೆ ಸಾಲ ಕೊಟ್ಟಿದ್ದು 350 ರೂಪಾಯಿ. ಕೆಲ್ಸಕ್ಕೆ ರಜಾ ಹಾಕಿದ್ದು ಅವಳಿಂದಾನೆ. 8 ದಿನ 2400. ಬನ್ನಿ ಮೇಡಮ್, ಕುಂಡ್ರಿ.
ಏನಂದ್ರಿ?
ಅಂದ್ರೆ ಕುತ್ಕೊಳ್ಳಿ ಅಂತ.
ಅಯ್ಯಪ್ಪ, ಈ ಜನರಲ್ ವಾಟರ್ ಕೊಟ್ಬಿಟ್ರು ನಮಗೆ ಮಿನರಲ್ ವಾಟರ್ ಟೇಸ್ಟೇ ಹೊಟ್ಟೋಗಿದೆ.
ಏ ಮರಿ ಬಾಪಲ್ಲಿ, ಕಾರ್ನ ಹುಷಾರಾಗೊಡಿಸ್ಬೇಕು. ಯಾಕೆ ಇಲ್ಲಕ್ಕೂ? ನೀವು ಡ್ರೈವರ್ ತಾನೇ?
ನಾನೇನೋ ಡ್ರೈವರೇ, ನೀನೇನು ಓನರಾ?
ಕೂತ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಆಯ್ತು. ಯಾವ ರೇಷನ್ ಡಿಪೋ ಹಾಕಿತ್ತೀನ ನೀವು? ಲಕ್ಷ್ಮಿ ಅವರೇ, ಈಗ ನೀವು ಸ್ವಲ್ಪ ಕಂಫರ್ಟಬಲ್ ಆಗಿದ್ದೀರಾ ಅಂತ ಅನ್ಸುತ್ತೆ. ಹಾಗೆ ನಗ್ತಾ ಇರಿ. ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದ್ರೆ ಒಂದು ವಿಷಯ ಹೇಳ.
ಪರವಾಗಿಲ್ಲ, ಹೇಳಿ. ಏನಿದು?
ಅದು ನಾನು ನಿಮಗೆ ಇನ್ವೆಸ್ಟ್ ಮಾಡಿದ ಬಿಲ್ಲು.
ಹಾ,
ಅದು ಬೆಂಗಳೂರಿಂದ ಮೈಸೂರಿಗೆ ಬಂದ್ವಲ್ಲ, ಅದ್ರ ಖರ್ಚು. ಅದರಲ್ಲಿ ಸ್ವಲ್ಪ ನನ್ನ ಇನ್ವೆಸ್ಟ್ಮೆಂಟು ಇದೆ.
ಐಸ್ ಕ್ರೀಮು 500 ರುಪೀಸಾ?
ಅದು 20 ರೂಪಾಯಿ. ಅವತ್ತು ಸ್ವಲ್ಪ ಡಿಮ್ಯಾಂಡ್ ಇತ್ತು, ಅದಕ್ಕೆ ಬ್ಲ್ಯಾಕ್ ಕೊಟ್ಟು ತಂದೆ.
ಫ್ಲವರ್ ಬೊಕೆ 200 ರುಪೀಸ್. ಏನ್ರಿ ಇದು?
ಅದು ಅದೇ ಅವತ್ತು ನಿಮ್ ಫ್ರೆಂಡು ಬರ್ತ್ಡೇ ಇತ್ತಲ್ಲ, ಅದೇ ನಾನು ಕಾಗೆ ಆರ್ಸಕ್ ಬಂದಲ್ಲ, ಅದು ನಿಮ್ಮ ಅಕೌಂಟೆ.
STD 150?
ಅದೇ ಅವತ್ತು ನೀವು ಮೈಸೂರಿಗೆ ಪೆಟ್ರೋಲ್ ಬಂಕದ STD ಮಾಡಿದ್ರಲ್ಲ, ನೀವು ಎಸ್ಕೇಪ್ ಆದ್ಮೇಲೆ ನಾನು ಒಂದೆರಡು ಫೋನ್ ಮಾಡ್ಕೊಂಡೆ, ಅದು ನಿಮ್ಮ ಅಕೌಂಟ್ ಅಲ್ವೇ? ಆಕ್ಚುಲಿ ನಾನು ಕೇಳ್ತಿರ್ಲಿಲ್ಲ, ಹಾಳಾದ್ದು ಹಗ್ಗ ಹಾಕ್ತಾರೆ. ನನಗೆ ಬರೋದು 9,000 ರೂಪಾಯಿ ಸಂಬಳ, ಹೇಗೆ ಮಾಡೋದು ಹೇಳಿಮ್ಮ? ಸಾಲೋದಕ್ಕೆ ನಾನು ಇಷ್ಟು ದಿನ ನಿಮ್ಮ ಜೊತೆ ಇದ್ಬಿಟ್ಟಲ್ಲ, ನನ್ನ ಸಂಬಳನೆಲ್ಲ ಕಾಗೆ ಆರಿಸ್ಬಿಟ್ಟಿರ್ತಾರೆ. ಮೊನ್ನೆ ನನ್ನ ಹತ್ರ ಇದ್ದಿದ್ದು ಒಂದು ಹೆಲ್ಮೆಟ್, ಅದನ್ನು ದೇಪ್ಬಿಟ್ರು. 200 ರೂಪಾಯಿ ಕೊಟ್ಟು ಆಮ್ಲೆಟ್ ತರ ಒಂದು ಹೆಲ್ಮೆಟ್ನ ತಗೊಂಬಂದಿದ್ದೀನಿ. ಸ್ವಲ್ಪ ಟೈಟ್ ಆಗಿರೋದ್ರಿಂದ ನೀವು ಸ್ವಲ್ಪ ಅಮೌಂಟ್ನ.
ನಿನಗೆ ನಾಚಿಕೆ ಆಗಲ್ವಾ? ಹುಡುಗಿರ್ಗೆ ಖರ್ಚು ಮಾಡಿದ್ದು ದುಡ್ಡು ಕೇಳ್ತಿದ್ಯಲ್ಲ.
ಅಯ್ಯೋ, ಕೇಳಿದ್ರೆ ತಪ್ಪೇನಮ್ಮ. ನಿನ್ನೆ ನೀನ್ ತಾನೇ ನನ್ನ ಫ್ರೆಂಡ್ ಅಂದೆ.
ಫ್ರೆಂಡ್ಸ್ ಅಂದ್ರೆ ದುಡ್ಡು ಕೇಳೋದಾ?
ನಾನ್ ಕೇಳಿದ್ದು ನಿಂದಲ್ಲ, ನನ್ ದುಡ್ಡು. ಆಯ್ತು ಬಿಡು, ನಿಮ್ ತಾತನ್ಗೆ ಹೇಳ್ಬಿಟ್ಟು ನನ್ ಲೋನ್ ಆದ್ರೂ ಕ್ಲಿಯರ್ ಮಾಡಿಸ್ಬಿಡು.
ಇನ್ನೊಂದ್ ಮಾತಾಡಿದ್ರೆ ನಾಲ್ಗೆ ಕಿತ್ತು ಹೊರಗೆ ಹಾಕ್ಬಿಡ್ತೀನಿ.
ಏನಪ್ಪ ಇವಳು, ನೋಡಿದ್ರೆ ಕೈಗೆ ಚಮ್ನ ಕೂಡ ಕಾಣಿಸ್ತಾವಳಲ್ಲ.
ಚಂದು, ಸ್ವಲ್ಪ ಗಾಡಿ ನಿಲ್ಸು.
ಯಾಕ್ ತಾತ?
ನಾಳೆ ನನ್ನ ಮೊಮ್ಮಗಳು ಬರ್ತಿಡನಮ್ಮ. ಅವಳಿಗೆ ಬೊಂಬೆಗಳು ಅಂದ್ರೆ ತುಂಬಾ ಇಷ್ಟನಮ್ಮ. ಒಂದ್ ಒಳ್ಳೆ ಬೊಂಬೆ ಅಂಗಡಿಯಲ್ಲಿ ನೋಡಿದೆ ನಾನು.
ಓ, ದುಡ್ಡು ಬೇಕಾ? ತಗೊಳ್ಳಿ.
ಒಳ್ಳೆ ಹೋಲ್ ಸವಾಸ.
ಬೇಡಮ್ಮ, ದುಡ್ಡು ನನ್ನ ಹತ್ರ ಇದೆ. ಒಂದ್ ಒಳ್ಳೆ ಬೊಂಬೆ ಸೆಲೆಕ್ಟ್ ಮಾಡ್ಬೇಕಾಗಿತ್ತು, ನನಗೆ ಅಷ್ಟೊಂದು ಗೊತ್ತಾಗಲ್ಲಮ್ಮ.
ಸರಿ ಬನ್ನಿ, ಅಲ್ಲಿ ಹೋಗೋಣ.
ಮೇಡಮ್ ಮೇಡಮ್ ಎಕ್ಸ್ಕ್ಯೂಸ್ ಮೀ, ನೀವು ತಾತನ್ಗೆ ಬೊಂಬೆ ಕೊಡಿಸ್ತಿದ್ದೀರಲ್ಲ, ನನ್ಗೊಂದ್ ಪೇರ್ ಡ್ರೆಸ್ ಕೊಡಿಸ್ಬಿಡಿ. ಒಳ್ಳೆ ಕಥೆ ಆಯ್ತಲ್ಲ, ನಮ್ಮ ಅಮೌಂಟ್ ನಿಮ್ಮ ಹತ್ರ ಇದೆ, ಕೊಡಿಸ್ರಿ.
ಜೀವನದಲ್ಲಿ ಯಾರಿಗೂ ಸಹಾಯ ಮಾಡಬಾರ್ದ್ರಿ, ಏನ್ ಜನ ರೀ ನೀವು. ಹೌದು, ಎಲ್ಲಿ ನಿಮ್ ತಾತ ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲೋ ಊಟ? ಒಂದ್ ನಿಮಿಷ ಬಂದೆ. ಲಕ್ಷ್ಮಿ, ಬೇಗ ಬಾ.
ಮಾವ, ಚಂಗು ಫೋನ್.
ಹಲೋ ಲಕ್ಷ್ಮಿ, ಏನಾಯ್ತು? ಯಾಕೆ ಅಳ್ತಿದ್ಯಾ?
ನನಗ್ ಗೊತ್ತು, ನನ್ನನ್ನು ಸಾಯಿಸ್ಬಿಡ್ತಾರೆ. ದಯವಿಟ್ಟು ಬಾಲು, ನನ್ ಮಾತು ಕೇಳು. ಪ್ಲೀಸ್ ಪ್ಲೀಸ್ ಇಲ್ಲಿಂದ ಹೊರಟೋಗು. ಪ್ಲೀಸ್ ಬಾಲು, ನನ್ನಿಂದ ದೂರ ಹೊರಟೋಗು.
ನಾನ್ ದೂರ ಹೋದ್ರೆ ನೀನ್ ಚೆನ್ನಾಗಿರ್ತೀಯಾ?
ಅದು ಗೊತ್ತಿಲ್ಲ, ನೀನಾದ್ರೂ ಚೆನ್ನಾಗಿರ್ತೀಯ.
ಹೋಗ್ಲೇಬೇಕು ಅಂದ್ರೆ ಹೋಗ್ತೀನಿ. ಈಗಲ್ಲ, ಈ ನಿನ್ ಕಣ್ಣಲ್ಲಿ ಕಣ್ಣೀರ್ ಬರ್ದೇ ಇರೋ ಕ್ಷಣದಿಂದ ನಾನು ನಿನ್ ಕಣ್ಣು ಕಾಣಲ್ಲ.
ಬಾ ಹೋಗೋಣ.
ಅಪ್ಪ ಬೇಡಪ್ಪ, ಅಪ್ಪ ಅಪ್ಪ ಬೇಡಪ್ಪ.
ಹೋಗಪ್ಪ, ಅನ್ಬೇಕಪ್ಪ. ಕುಡಿ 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 ಕುಡಿ.
ಲೋ ಲೋ ಮೇಲ್ಕೋಟೆ, ಏನು ಏನೋ ನೀ ಮಾಡ್ತಾರೆ ಕೆಲಸ?
ಕುಡಿಸ್ತಾ ಇದ್ದೀನಿ. ಓ, ನಿಂಗೂ ಬೇಕಾ? ಏ, ಒಂದ್ ಗ್ಲಾಸ್ ಬರ್ರ.
ಛೀ ನೀಚ, ಸ್ವಂತ ತಂಗಿ ಮಗಳನ್ನೇ ಕೊಲ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆಯಲ್ಲ, ನಿಂಗೆ ನಾಚಿಕೆ ಆಗಲ್ಲ?
ಅದನ್ನೆಲ್ಲ ನನ್ನ ಮಗನಿಗೆ ಕೊಟ್ಬಿಟ್ಟಿದ್ದೀನಿ.
ನಿನ್ ಟಾರ್ಚರ್ ಹೀಗೆ ಮುಂದುವರಿತಾ ಇದ್ರೆ ಆ ಹುಡುಗಿ ಮೆಂಟಲ್ ಕಂಡೀಷನ್ ಏನಾಗಬಹುದು?
ನಿನ್ನಿಂದ ನೆಮ್ಮದಿ ಅನ್ನೋದೇ ಇಲ್ಲ. ಹಗಲು ರಾತ್ರಿ ಯಾಕಿಷ್ಟು ತೊಂದರೆ ಕೊಡ್ತಾ ಇದೀಯಾ?
ನಿನಗೇನ್ ಬೇಕು? ಹಣ, ಆಸ್ತಿ, ನಿನ್ಗೇನ್ ಬೇಕು ಹೇಳು. ಲೋ ಮೇಲ್ಕೋಟೆ, ನಿನಗಿಂತ ನನ್ನ ವಯಸ್ಸಲ್ಲಿ ದೊಡ್ಡವನು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮೊಮ್ಮಗಳಿಗೆ ಮಾತ್ರ ತೊಂದರೆ ಕೊಡಬೇಡ ಕಣೋ.
ಅಯ್ಯೋ, ತಪ್ಪು ತಿಳ್ಕೊಂಡಿದ್ದೀರಾ. ನಾನು ವಜ್ರಮುನಿ ತೂಗುದೀಪ್ ಶ್ರೀನಿವಾಸ ವಿಲನ್ ಅಲ್ಲ. ಹೊಸ ನಟ ದಿನೇಶ್ ಬಾಲಕೃಷ್ಣನ್ ತರ ಆಗಾಗ ಅಶ್ವತ್ಥ ಆಯ್ತೀನಿ. ನಮ್ಮ ತಾಯಿ ಸತ್ವಾಗ್ಲು ಅಲ್ವ ನಮಗನೇ.
ಅಪ್ಪ
ನೋಡು ಮೇಲ್ಕೋಟೆ, ನನ್ನ ಮೊಮ್ಮಗಳಿಗೆ ಏನು ತೊಂದರೆ ಆಗಬಾರ್ದು. ನಿನ್ಗೇನ್ ಬೇಕು ಹೇಳು.
ಜಗತ್ತೇ ನಶ್ವರ, ನಾನೇನ್ ಕೇಳಲಿ? ನನಗೇನೇನೂ ಬೇಡ. ನನ್ನ ತಂಗಿಯ ಕೊನೆ ಆಸೆ ನಿಮ್ಮ ಮೊಮ್ಮಗಳ ಜೊತೆ ನನ್ನ ಮಗನ ಮದುವೆ. ಯಾಕೆ ಸಂಬಂಧ ಬೆಳೆಸೋಣ ಅಂತ ಸೈಲೆಂಟ್ ಆಗ್ಬಿಟ್ರಿ? ಆ ಯೋಚನೆ ಮಾಡಿ, ಇಲ್ಲ ಅಂದ್ರೆ ನಾನು ಮತ್ ಮತ್ ಕೆರೀಚಿರ್ಬೇಕಾಗತ್ತೆ ಅಲ್ಲ ಮಗನೇ.
ಹೋಗಪ್ಪ, ನನಗೆ ಆಸೆ ಆಗುತ್ತೆ.
ಅಯ್ಯೋ, ಇದು ನಾಚಿಕೆ ಪಡೋ ವಿಷಯ ಅಲ್ಲ ಕಣೋ, ಭಯ ಪಡೋ ವಿಷಯ ಅಲ್ವಾ?
ಚಂಗು, ಗಾಡಿ ನಿಲ್ಸು. ನೀನಿಳಿ. ಚಂಗು, ನೀ ಹೊರಡು.
Okay madam.
ಅಲ್ಲ, ನನ್ನ ಗಾಡಿಯಿಂದ ಯಾಕೆ ಇಳಿಸಿದ್ರಿ?
ನಡಿಬೇಕು ಅನ್ನಿಸ್ತು.
ಅಲ್ಲ, ನಡಿಬೇಕು ಅನ್ಸಿದ್ದು ನಿಮ್ಗೆ, ನನ್ನ ಯಾಕೆ ಇಳಿಸಿದ್ರಿ?
ನಿನ್ ಜೊತೆನೆ ನಡಿಬೇಕು ಅನ್ನಿಸ್ತು.
ಕಾರಲ್ಲಿ ಓಡಾಡೋ ನಿಮ್ಮಂತವ್ರಿಗೆ ನಡಿಬೇಕು ಅನ್ನೋ ಆಸೆ, ನಡೆದಾಡೋ ನಮ್ಮಂತವ್ರಿಗೆ ಕಾರಲ್ಲಿ ಓಡಾಡ್ಬೇಕು ಅನ್ನೋ ಆಸೆ.
ಬಾಲು, ನೀನ್ ನನ್ ಜೊತೆ ಇದ್ರೆ ಏನೋ ನನ್ಗೆ ಗೊತ್ತಿಲ್ಲದೆ ಇರೋ ಕಾನ್ಫಿಡೆನ್ಸ್.
ಆ ಕಾನ್ಫಿಡೆನ್ಸ್ ಯಾವಾಗ್ಲೂ ಇರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೋತೀನಿ.
Thanks.
ಅದೃಷ್ಟ ಅಂದ್ರೆ ಇದೇ ನೋಡಿ.
ನನ್ ಮಗ ಯಾವ್ದ್ರ ಕಡಿಮೆ ಇದ್ದಾನೆ.
ಹ್ಮ್,
ಯಜಮಾನ್ರೆ, ನೀವು ಆರೋಗ್ಯದ ಕಡೆ ಗಮನ ಕೊಡ್ಬೇಕು ಯಜಮಾನ್ರೆ.
ಹೌದಾ? ಆಯ್ತು ಬಿಡಪ್ಪ. ಲಕ್ಷ್ಮಿ, ಲಕ್ಷ್ಮಿ, ಯಾಕಮ್ಮ ಒಂಥರ ಇದೆಯಾ? ನಾವು ನಿನಗೋಸ್ಕರನೇ ಕಾಯ್ತಾ ಇದ್ವಿ, ಬಾ. ಆ ಲಕ್ಷ್ಮಿ, ಇನ್ಮುಂದೆ ನಮ್ಮ ನಿಮ್ಮ ಮಾವನ ಮಧ್ಯೆ ಯಾವ ರೀತಿ ಮನಸ್ತಾಪ ಗಲಾಟೆನೂ ಇರೋದಿಲ್ಲ. ಇವತ್ತಿನಿಂದ ಮೇಲ್ಕೋಟೆ ನಮ್ಮನೆಯವನೇ. ಅರ್ಥವಾಗ್ಲಿಲ್ವಮ್ಮ? ಇಷ್ಟು ದಿನ ಈ ಮನೆಗೆ ನೀನು ಲಕ್ಷ್ಮಿ ಆಗಿದ್ದೆ, ಇನ್ ಮುಂದೆ ಮೇಲ್ಕೋಟೆ ಮನೆಗೆ ಮಹಾಲಕ್ಷ್ಮಿ ಆಗ್ತೀಯ. ಯಾಕಮ್ಮ? ಸಂಬಂಧಗಳು ಮುರಿದ್ರು ಅದು ಶಾಶ್ವತ ಅಲ್ಲ, ಮತ್ತೆ ಸೇರ್ಲೇಬೇಕು. ಎಲ್ಲ ನೀನ್ ಒಳ್ಳೇದಕ್ಕಮ್ಮ.
ನನ್ನ ಸೊಸೆ, ಮುದ್ದಿನ ಸೊಸೆ. ಲೇ ಮಗನೇ, ನೋಡೋ ನೋಡೋ.
ಹೋಗಪ್ಪ, ನನಗೆ ನಾಚಿಕೆ ಆಗುತ್ತೆ.
ಥೂ ಮಗನೇ, ನಾಚ್ಕೋಬೇಕಾದ ನೀನಲ್ಲ ಕಣೋ, ರಂಬೆ ಊರ್ವಶಿ ಮೇನಕೆ ನಾಚ್ಕೋಬೇಕು ನನ್ನ ಸೊಸೆ ನೋಡಿ ಅಲ್ವೇನಮ್ಮ?
ನಿಮ್ಮ ಮಾವನ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ಕೋ.
ಬಾ ಅಮ್ಮ, ಬಾ ಬಾ
ಏನ್ ಯೋಚನೆ ಮಾಡ್ತಾ ಇದೀಯಾ? ಆಶೀರ್ವಾದ ತಗೊಮ್ಮ.
ಬಾ ಅಮ್ಮ ಬಾ. 10 ಮಕ್ಕಳನ್ನ ಎತ್ಬಿಡಮ್ಮ. ಬಿದಿರ್ಕೋಟೆ, ಬಾಗಲಕೋಟೆ, ಹೊಸಕೋಟೆ, ಕಲ್ಲಿಕೋಟೆ, ಇರೋ ಬರೋ ಕೋಟೆ ಎಲ್ಲನೂ ನಮ್ಮ ಹತ್ರನೇ ಇರ್ಬೇಕು. ಭಾಷೆ ಕೊಡಮ್ಮ. ಯಜಮಾನ್ರೆ, ಸೊಸೆ ನಾಚ್ಕೊಂಡ್ಬಿಟ್ಲು.
ಇನ್ನು ಮುಂದೆ ನಿನ್ನ ಅಗತ್ಯವಿಲ್ಲ. ಇವತ್ತು ರಾತ್ರಿ ಇದ್ದು ನಾಳೆ ಹೊರಡ್ಬೋದು.
ಸರಿ ಸರ್.
ಏನ್ ಪರ್ಸನಲ್ಲ?
ಏನಿಲ್ಲ, ಇವತ್ತಿದ್ದು ನಾಳೆ ಹೊರಡ್ಬೋದು ಅಂದೆ.
ಏನ್ ಡಾಕ್ಟರ್ ನೀವು ಒಳ್ಳೆ ಪೇಷಂಟ್ ಕೇಳ್ದಂಗೆ ಹೇಳ್ತಿರಲ್ಲ. ನಮ್ ಸೊಸೆಗೆ ಎಷ್ಟು ಹೆಲ್ಪ್ ಮಾಡ್ತಾರೆ ಇವರು. ಬಾಲೋ, ನಾಳೆ ನಮ್ ಲಕ್ಷ್ಮಿ ನಿಶ್ಚಿತಾರ್ಥ ಇದ್ಬಿಟ್ಟು ಮುಗಿಸ್ಕೊಂಡೋಗು.
ನೀವು ಮಾತಾಡ್ತಾ ಇರಿ, ಬಂದೆ.
ನೋಡ್ದ, ನೀನು ಅವತ್ತು ಅವಳಿಗೋಸ್ಕರ ನನ್ನ ಕಾಲರ್ ಹಿಡಿದೆ. ಇವತ್ತು ನಿನ್ ಕಣ್ಣೆದುರಿಗೆ ಅವಳು ನನ್ನ ಕಾಲು ಹಿಡಿದ್ಲು. ಕಾಲು ಹಿಡ್ಕೊಂಡ್ಲು ಅಂತ ಕೋಟ್ಯಾಂತರ ರೂಪಾಯಿ ಬಿಟ್ಬಿಡ್ತೀನ? ನನ್ನ ಮಗನ ಹಣೆಗೂ ಬಿಡಲ್ಲ. ಲುಕ್ಕು ಜಾಸ್ತಿ ಆಯ್ತು, ಸ್ವಲ್ಪ ಕಡಿಮೆ ಮಾಡ್ಕೋ. ಮದ್ವೆ ಆಗ್ಲಿ, ಆಸ್ತಿ ನನ್ನ ಕೈಗೆ ಬರ್ಲಿ, ಲಕ್ಷ್ಮಿನ ಅಸ್ತಿನ ನಿನ್ ಕೈ ಕೊಡ್ತೀನಿ, ನಿನ್ ಕೈಯಾರೆ ಗಂಗೆಗೂ ತುಂಗೆಗೂ ಪುಣ್ಯ ಬರುತ್ತೆ.
ಸರಿಯಾಗಿ ಹೇಳಿದ್ರಿ.
ಹೆಂಗೆ ಪೆಕ್ಕರ್ ಪೆಕ್ಕರಂಗ ಆಡ್ತಾ ನೋಡು, ಪೆಕ್ಕರು ಮುಂಡೆ. ಕಳ್ಳನ್ ಕರ್ಕೊಂಬಂದ್ ಖಜಾನೆ ಕಾವಲ್ಗಿಟ್ಟವ್ರಲ್ಲ, ಸುಮ್ನಿರ್ತೀನ?
ಮಾವ ಬೇಗ ಬನ್ನಿ.
ಒಳಗಡೆ ಊಟ ತಣ್ಣಗಾಗುತ್ತೆ.
ಓ ನಡಿಯಮ್ಮ, ನಡಿ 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 ನಡಿಯಮ್ಮ ನಡಿಯಮ್ಮ.
ವಿಚಿತ್ರ ಅನ್ಸುತ್ತಲ್ವಾ? ಬಾ ಸರ್, ಹಣ ಇರೋ ಜನನೇ ಹಾಗೆ. ನೀವೇನು ಯೋಚನೆ ಮಾಡಬೇಡಿ, ನಿಮ್ಮೊಳ್ಳೆ ಮನಸ್ಸಿಗೆ ನೀವೆಲ್ಲಿದ್ರೂ ಚೆನ್ನಾಗಿರ್ತೀರ. ನಾನು ತುಂಬಾ ದಿನದಿಂದ ಯಾರ ಮನೇಲಿದ್ದೀನಿ, ಇಲ್ಲೆಲ್ಲರೂ ರಾಜನ್ ಥರ ಇರ್ತಾರೆ, ಆದ್ರೆ ಯಾರಿಗೂ ಆ ಥರ ಮನಸ್ಸಿಲ್ಲ. ನಾನು ನಿಮ್ಮಲ್ಲಿ ರಾಜನ್ ನೋಡಿದೆ, ಕತ್ತಿ ಹಿಡ್ಕೊಂಡಿರೋ ರಾಜನಲ್ಲ, ಕರುಣೆ ಪ್ರೀತಿ ಇರೋ ಮಹಾರಾಜನ. ಇವತ್ತೇನು ಈ ಥರ ಮಾತಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ ಸರ್? ನಾನು ಕಾರ್ಟೂನ್ ಥರ ಇರ್ಬೋದು, ಕೆಟ್ಟವನಲ್ಲ. ಇವತ್ತು ಅವರು ನಿಮ್ಮನ್ನ ಆಚೆ ಹೋಗು ಅಂದ್ರಲ್ಲ, ಆ ಕ್ಷಣದಿಂದ ಮನಸ್ಸು ಭಾರ ಆಗ್ತಾ ಇದೆ. ನಿಮ್ಮಂತ ಗುಣವಂತನ ಉಳಿಸ್ಕೊಳಕ್ ಆಗಲ್ಲ ಈ ಹಣವಂತರಿಗೆ. ನಿಮ್ಮನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಮನಸ್ಸಿಗೆ ತುಂಬಾ ನೋವಾಗುತ್ತೆ.
ಮನುಷ್ಯನ ಡ್ರೆಸ್ ಕೋಡು. ಅವನು ಚಿಕ್ಕವನಿದ್ದಾಗ ಚಡ್ಡಿ ಹಾಕ್ತಾನೆ, ದೊಡ್ಡವನಾದ್ಮೇಲೆ ಪ್ಯಾಂಟ್ ಹಾಕ್ತಾನೆ. ವ್ಯಕ್ತಿ ಬೆಳೆದಂಗೆಲ್ಲ ಅವನ ಡ್ರೆಸ್ಸು ಅಡ್ರೆಸ್ಸು ಎಲ್ಲ ಬದಲಾಗುತ್ತೆ. Good night.